ಭಾಳ ಆಗಿದೆ. ಅದಕ್ಕೆ ಫಾರೆಸ್ಟ್ ಅಧಿ ಅಧಿಕಾರಿಗಳು ಅದ್ರ ಬಗ್ಗೆ ಸರ್ಕಾರದ ಗಮನ ಸೆಳಿಬೇಕು, ಮಾಡಬೇಕು. ಅದ್ರ ಜೊತೆಗೆ ಬಹಳ ಕಳವಳದ ಸಂಗತಿ ಅಂತ ಹೇಳಿದ್ರೆ, ಈಗ ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಏನು ಅಡಿಕೆ ತೋಟ ಏನು ಮಾಡಿದ್ದಾರೆ, ಬೊನಫೈಡ್ ಮನೆ ಆದರೂ ಕೂಡ ಅವರ ಜೀವನಕ್ಕಾಗಿ ಮಾಡಿದ್ದು. ಅದಕ್ಕೆ ಸರ್ಕಾರ ಏನು ಮಾಡಿದೆ, nineteen eighty forest conservation act ಬಂದ ನಂತರ ಬಂದ ನಂತರ ಅದು ಕೆಲವೊಂದು ರೆಸ್ಟ್ರಿಕ್ಷನ್ ಮಾಡಿದೆ. ನಮಗೆ ಈ ಪರಿಸರದಲ್ಲೇ ಹುಟ್ಟಿ, ಪರಿಸರದಲ್ಲೇ ಬೆಳೆದು, ಪರಿಸರದಲ್ಲೇ ನಾವು ಎಲ್ಲ ನಮ್ಮ ಜೀವನ ಕಳೆಯೋ ಜನ. ಇದು ಮಲೆನಾಡಿನಲ್ಲಿ ಮತ್ತು ಬೇರೆ ನಮಗೆ ಅವಕಾಶನೇ ಇಲ್ಲ. ನೂರಕ್ಕೆ ತೊಂಬತ್ತು ತೊಂಬತ್ತೊಂಬತ್ತು ಜನರ ಮನೆಗಳು ಬೆಟ್ಟ ಮತ್ತು ಫಾರೆಸ್ಟ್ನಲ್ಲೇ ಇದೆ, ನಮಗೆ ಅನಿವಾರ್ಯ. ಈ ಮೊನ್ನೆ ದಿವಸ ನನಗೆ ಬಹಳ ಬೇಸರದ ಸಂಗತಿ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನಮ್ಮ ಸಂಘದ ಸದಸ್ಯರು ಗಣೇಶ್ ವೆಂಕಟರಮಣ ಹೆಗಡೆ ಅಂತ ಹೇಳಿ ಗೋಳಿಕೆಯವರು, ಅವ್ರದ್ದು ಯಾರೋ ನೀವು ಅದನ್ನು ನೋಡಿದರೆ, ನೀವು ನೋಡಿದರೆ ಅಲ್ಲಲ್ಲ ಅಲ್ಲಲ್ಲ ನೂರಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅಮಾನುಷ ಅದು.
ಹೋಗಿ ಅವ್ರು ಬೇಜಾರು ಮಾಡ್ಕೊಳ್ತಾ.
ಈಗೇನು ನಾನು ಇದು ಕಡಿಬೇಕು, ಅಡಿಕೆ ಮರ ಕಡಿಬೇಕು ಅಂತ ಏನೂ ಅಲ್ಲ ಇಲ್ಲ. ಒಂದು ವೇಳೆ ತೆರ ತೆರವುಗೊಳಿಸಬೇಕು ಅಂತ ಹೇಳಿ ಆದೇಶ ಇದ್ದರೆ ನಮ್ಮಲ್ಲಿ ಒಂದು ಈಗ ಈ ಕ್ಷೇತ್ರದಲ್ಲಿ ಮೂರು ಸಾವಿರದ ಅಲ್ಲ ಮೂರು ಸಾವಿರದ ಹೆಕ್ಟೇರು ಇದಿದೆ. ಅದಕ್ಕೆಲ್ಲ ಸರ್ಕಾರದ ಎಲ್ಲರೂ ಮೊನ್ನೆ ಅಷ್ಟೇ ನಮ್ಮ ಶಾಸಕರಲ್ಲಿ ಗಟ್ಟಿಯಾಗಿ ಬಹಳ ಬೇ ಇದರಿಂದ ಹೇಳಿದ್ದಾರೆ, ಈ ರೀತಿ ಮಾಡಬೇಡಿ ಅಂತೇಳಿ. ನೀವೆಲ್ಲ ಇದ್ದಿರ್ಬೋದು ಅಲ್ಲಿ. ಇಲ್ಲಿ ಯಾರೋ ಒಬ್ಬರು ಯಾರಪ್ಪೋ ಇದ್ರು, ಯಾರೋ ತೆರವುಗೊಳಿಸಬೇಕು ಅಂತ ಹೇಳಿದ್ರೆ ಆ ಮರ ನಾನು ಹೇಳ್ಬಾರ್ದು, ಕೆಟ್ಟ ನಾನು ಹೋಗಿಲ್ಲ. ನಮ್ಮ ಜಯರಾಮ್ ಕೆಲವಷ್ಟು ಕಾಲ ನನ್ನ ಆಫೀಸ್ನಲ್ಲೂ ನನ್ನ ಜೊತೆ ಕೆಲಸ ಮಾಡಿದ್ರು. ಅವ್ರೇನೇ ಇರಲಿ ನೋಡಿ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರ್ಬೋದು ಆ ಮರದ ಉದ್ದ ನೋಡಿದಾಗ, ಫೋಟೋದೆಲ್ಲ ನೋಡಿರ್ಬೋದು. ಹಾಂ, ಎಂಬತ್ತನೇ ಇಸ್ವಿಲೇನೋ ಮಾಡಿದ್ದಾರೆ. ತೆರವುಗೊಳಿಸಬೇಕು ತೆರವುಗೊಳಿಸ್ಬೇಕು ಅಂತ ಹೇಳಿದ್ರೆ ಮರ ಕಡಿಬೇಕು ಅಂತ ಎಲ್ಲೂ ಹೇಳಿಲ್ಲ. ತೆರವುಗೊಳಿಸ್ಬೇಕು ಅಂತ ಅವರು ಸ್ವಾಧೀನ ತೆಗೆದು ನಿಮ್ಗೆ ಸರ್ಕಾರದ ಸ್ವಾಧೀನ ತಗೊಳ್ಬೇಕು, ತಗೊಳ್ಳೋದು ಅಂತ ಅರ್ಥ ಆಗ್ತದೆ. ಅದಕ್ಕೂ ಹೆಚ್ಚು ಮರ ಕಡಿಬೇಕು ಅಂತ ಹೇಳಿ ಮರ ನೆಟ್ಟು ಬೆಳೆಸಲಿಕ್ಕೆ, ಒಂದು ಅಡಿಕೆ ಗಿಡ ನೆಟ್ಟು ಬೆಳೆಸಲಿಕ್ಕೆ, ಒಂದು ಐವತ್ತು ನೂರು ಗಿಡ ಅಡಿಕೆ ಗಿಡ ನೆಟ್ಟು ಬೆಳೆಸಲಿಕ್ಕೆ ಏನು ಎಷ್ಟು ತೊಂದರೆ ಆಗ್ತದೆ ಹೇಳೋದು ಒಂದು ಕಲ್ಪನೆ ಇರಬೇಕಲ್ಲ ಫಾರೆಸ್ಟ್ ಅಧಿಕಾರಿಗಳಿಗೆ. ಏನೇ ಆಗಲಿ ಅದನ್ನು ತೆಗೆದು ಸರ್ಕಾರದ ಸ್ವಾಧೀನ ಬೇಕಾದರೆ ನಾಳೆ ಹೋದರೆ ಇದು ನಮ್ಮಲ್ಲಿ ಆರ್ ಎಫ್ ಒ ಮಾಡಿ ಕಡಿದು ಕಡಿದು ಅದನ್ನು ಬಿಸಾಕಿ ಬರ್ತಾರೆ ಅಂತ ಹೇಳಿದ್ರೆ ಏನು ಹೇಳಬೇಕು ಅದನ್ನು? ನಾನು ಬಲವಾಗಿ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಸಂಸ್ಥೆ ಎಲ್ಲ ಸದಸ್ಯರ ವತಿಯಿಂದ ಇದನ್ನು ಖಂಡಿಸ್ತಾ ಇದ್ದೇನೆ. ಇದು ಸಲ್ಲದು. ಯಾಕಂತ ಹೇಳಿದ್ರೆ ನೈನ್ಟೀನ್ ಏಯ್ಟಿ ಫೈವ್.